ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಮತ್ತೊಂದು ವಿಶೇಷವಾದಂತಹ ಒಂದು ಪ್ರಶ್ನೆ, ಪರಿಮಳ ಗ್ರಂಥವನ್ನ ಅದರ ಮಹಿಮೆ ಏನು ಅದು ಮತ್ತು ಪರಿಮಳ ಗ್ರಂಥದ ಪೂಜಾ ವಿಧಾನ ಮತ್ತು ಇದಂದ್ರೆ ರಾಯರೇ ನಮ್ಮನೆ ನಮ್ಮ ಮನೆಗೆ ಬಂದ ಹಾಗೆ ಆ ರಾಯರನ್ನ ನಾವು ಹೇಗೆ ಅಚ್ಚುಕಟ್ಟಾಗಿ ನಿಷ್ಠೆಯಿಂದ ನಡ್ಕೋಬೇಕಂತ ನಾವು ವಿಧಾನವನ್ನ ಗುರುಗಳಲ್ಲೇ ಕೇಳ್ಕೊಳ್ಳೋಣ. ಸ್ವಾಮಿ ಗುರುಗಳೇ, ಈ ಒಂದು ಪರಿಮಳ ಗ್ರಂಥದ ಪೂಜಾ ವಿಧಾನ ಮತ್ತು ಪರಿಮಳ ಗ್ರಂಥದ ಮಹಿಮೆ.
ಗ್ರಂಥದಲ್ಲಿ ವಿಶೇಷವಾಗಿ ಐವತ್ತೆರಡು ಗ್ರಂಥಗಳನ್ನು ರಾಘವೇಂದ್ರ ಸ್ವಾಮಿಗಳು ವಿಶೇಷವಾಗಿ ಮಾಡಿರ್ತಕ್ಕಂಥದ್ದು. ಅದರಲ್ಲೂ ವಿಶೇಷವಾಗಿ ಪರಿಮಳ ಗ್ರಂಥ ಅಂದರೆ ಬಹಳ ವಿಶೇಷವಾಗಿರ್ತಕ್ಕಂಥ ಗ್ರಂಥ ಅದು. ಸಾಕ್ಷಾತ್ ಗುರುಗಳೇ ಸ್ವತಃ ಮಾಡಿರ್ತಕ್ಕಂಥದ್ದು. ಆ ಪರಿಮಳ ಗ್ರಂಥನ ಹೋದ ಸಂಚಿಕೆಯಲ್ಲಿ ಹೇಳಿದ್ದೇನೆ ನಿಮಗೆ.
ಹೌದು.
ಆ ಗ್ರಂಥಗಳನ್ನು ಮನೇಲಿ ಇಟ್ಕೊಬೇಕಾದ್ರೆ ಬಹಳ ವಿಶೇಷವಾಗಿ ಇಟ್ಕೊಬೇಕು. ನೀವು ಏನೇ ಒಂದು ಮಾಡಬೇಕಾದ್ರೂ ಮಡಿ ಮೈಲಿಗೆ ಇರಬೇಕು ಅಂತಾನು ಹೇಳಿದ್ದೆ.
ಹೌದು ಹೌದು
ಆಗ ಏನು ಮಾಡೋಕ್ಕಾಗಲ್ಲ, ಆ ಗ್ರಂಥವನ್ನು ತಗೊಬೇಕು ಅಂತ ನಿಮ್ಮ ಆ ರಾಯರ ಇಚ್ಛೆ ಇರುತ್ತೆ, ಅದು ತಂದಿದ್ದೀರಾ, ಮಾಡ್ತಾ ಇದ್ದೀರಾ. ಆದರೆ ಇಲ್ಲಿ ಒಂದು ಪ್ರಶ್ನೆ ಕೇಳಬೇಕು. ರಾಘವೇಂದ್ರ ಸ್ವಾಮಿಗಳ ಗ್ರಂಥವನ್ನು ತೆಗೆದುಕೊಂಡೋಗಿ ಮನೆಗೆ ಇಟ್ಕೊಂಡು ಸುಮ್ಮನೆ ಪೂಜೆ ಸುಮ್ಮನೆ ಅಟ್ಟಲ್ಲಿ ಹಿಡಿದ್ರೆ ಪ್ರಯೋಜನಕ್ಕೆ ಬರಲ್ಲ. ಅದು ರಾಯರ ನಿಮ್ಮ ನಿಮ್ಮ ಮನೆಯಲ್ಲಿರ್ತಕ್ಕಂಥ ದೇವರ ಮನೆ ಇಟ್ಬಿಟ್ಟು ಸುಮ್ಮನೆ ಇಟ್ಬಿಟ್ಟು ಪ್ರಯೋಜನಕ್ಕೆ ಬರಲ್ಲ. ಅದಕ್ಕೆ ಏನಪ್ಪ ಮಾಡಬೇಕು ಅಂತಂದ್ರೆ, ನೀವು ಮನೆಯಲ್ಲಿ ಮನೆಯ ಮುಂದೆ ಹಾಲಿರುತ್ತಲ್ಲ, ಹಾಲಲ್ಲಿ ಪ್ರತಿದಿನ ಆಗ್ಬೋದು, ಇಲ್ಲ ಪ್ರತಿ ಗುರುವಾರ ಆಗ್ಬೋದು, ಆ ಗ್ರಂಥಕ್ಕೆ ಪೂಜೆಯನ್ನ ಮಾಡಬೇಕು. ಪೂಜೆಯನ್ನ ಮಾಡಿ ಆ ಗ್ರಂಥವನ್ನು ಓದಿ ಓದುವಂತಕ್ಕಂಥವ್ರಾದ್ರೆ ಬ್ರಾಹ್ಮಣರಲ್ಲಿ ಓದತಕ್ಕಂಥ ಓದಬಹುದು, ಇಲ್ಲ ಬೇಡ. ಅದಕ್ಕೆ ತುಪ್ಪದ ದೀಪವನ್ನು ಹಚ್ಚಿ ಒಂದು ಇಪ್ಪತ್ತೊಂದು ನಮಸ್ಕಾರವನ್ನು ಹಾಕಿದಾಗ ಆ ಫಲ ಬರ್ತಕ್ಕಂಥ ಭಾಗ್ಯ ಇದೆ. ಆದರೆ ಸುತ್ತು ಪ್ರದಕ್ಷಿಣೆಯನ್ನು ಬರಬೇಕು. ಒಂದು ಪ್ರದಕ್ಷಿಣೆಗೆ ಒಂದು ನಮಸ್ಕಾರವನ್ನು ಹಾಕಿ ಆ ನಮಸ್ಕಾರವನ್ನು ಹಾಕಿದರೆ ಆ ಗ್ರಂಥದ ಫಲ, ರಾಯರ ಒಂದು ಅನುಗ್ರಹ ಸಂಪೂರ್ಣವಾಗಿ ಆಗ್ತಕ್ಕಂಥ ಭಾಗ್ಯ ಇದೆ.
ಹಾ
ಪ್ರತಿಯೊಬ್ಬರ ಮನೆಗೂ ವಿಶೇಷವಾಗಿ ಅನುಗ್ರಹ ಆಗ್ತಕ್ಕಂಥ ಭಾಗ್ಯ ಇದೆ. ಮತ್ತೆ ಇದರಲ್ಲೂ ಮನೆಯಲ್ಲಿ ಹೆಣ್ಣು ಮಕ್ಕಳು ಇರ್ತಕ್ಕಂಥ ಜಾಗ, ಆ ಜಾಗದಲ್ಲಿ ಅವರು ಏನನ್ನ ಬೇರೆ ಥರ ಏನನ್ನ ಆದಾಗ ಐದು ದಿನಗಳ ಕಾಲ, ಏಳು ದಿನಗಳ ಕಾಲ ಅದನ್ನ ಗ್ರಂಥದ ಮನೆಯಲ್ಲಿ ಇಟ್ಟು ಪೂಜೆ ಮಾಡೋಕ್ಕಾಗೋದಿಲ್ಲ. ದೇವ್ರ ಮನೆಗೆ ಇಟ್ಬಿಡ್ ಇಟ್ಬಿಡ್ಬೇಕಷ್ಟೇ ಅದನ್ನ.
ಮಧ್ಯದಲ್ಲಿ ಒಂದು ಪ್ರಶ್ನೆ. ಈಗ ಆ ಒಂದು ಆ ಮನೆಯಲ್ಲಿ ಪರಿಮಳ ಗ್ರಂಥವನ್ನ ಪೂಜಿಸ್ತಾ ಇದ್ದಾರೆ. ಆ ಈಗ ಉದಾಹರಣೆಗೆ ನಾನು ಪೂಜೆ ಮಾಡ್ತಾ ಇದ್ದೆ, ನಮ್ಮ ಒಂದು ಪತ್ನಿ ಏನಿದ್ದಾರೆ ಅವರು ರಜೆ ಹಾಕ್ತಾರೆ.
ಹ್ಮ್
ಸೊ ಆ ಸಮಯದಲ್ಲಿ ನಾನು ಕೂಡ ಪೂಜೆ ನಿಲ್ಲಿಸ್ಬೇಕಾ?
ನಿಲ್ಲಿಸ್ಬೇಕು. ಅಲ್ಲಿ ಗ್ರಂಥವನ್ನ ತೆಗೆದುಕೊಂಡು ಹೋಗೋದು, ಪೂಜೆ ಮಾಡೋದು ಬರಲ್ಲ.
ಹಾ
ಯಾಕೆಂದ್ರೆ ಮನೆಯೆಲ್ಲ ಓಡಾಡ್ತಾ ಇರ್ತಾರೆ ಅವರು.
ಹ್ಮ್
ಅದ್ರಲ್ಲಿ ಮೈ ಮಡಿ ಬರುವುದಿಲ್ಲ ಅದಕ್ಕೆ.
ಹಾ
ಆ ದೇವ್ರ ಮನೆ ಬಾಗಿಲಾಕ್ಬಿಡ್ಬೇಕು ಏಳು ದಿವಸ, ಸುಮ್ಮನೆ ಇದ್ಬಿಡ್ಬೇಕಷ್ಟೇ, ಬೇರೆ ಏನು ಮಾಡೋಕ್ಕಾಗಲ್ಲ.
ಓಕೆ,
ಯಾಕಂದ್ರೆ ಸಾಕ್ಷಾತ್ ಯತಿಗಳು ಇರ್ತಾರೆ ಅಲ್ಲಿ, ರಾಯರೇ ಇರ್ತಾರೆ.
ಹೌದು.
ರಾಯರು ಅಂದ್ರೆ ಯತಿಗಳವರು, ಅರ್ಥ ಆಯ್ತಾ?
ಕೆಲವೊಂದು ಪ್ರಶ್ನೆ ಏನಂದ್ರೆ, ಕೆಲವರು ಅವ್ರ ತಾನೇ ಆಗಿರೋದು ನಾನ್ ಮಾಡ್ಬೋದಲ್ಲ ಅನ್ನೋ ಮಾಡೋ ಪ್ರಶ್ನೆಗಳು ಬರ್ತವೆ, ಅದಕ್ಕೋಸ್ಕರ.
ಬರಲ್ಲ, ಯಾಕಂದ್ರೆ ಅವ್ರು ನಿಮ್ಮನ್ನು ಮುಟ್ಟಿರ್ತಾರೆ.
ಹೌದು
ಆ ಮುಟ್ಟಿ ಎಲ್ಲ ಮಾಡಿದಾಗ ಏನು ಅರ್ಥ ಇರಲ್ಲ, ಅದಕ್ಕೆ ಅವರೇ ಮಾಡ್ಬಿಡೋದಲ್ಲ ಹಾಗೆ.
ಹೌದು
ಅದಕ್ಕೋಸ್ಕರ ಅದೆಲ್ಲ ಬರಲ್ಲ, ಯತಿಗಳವರು.
ಹೌದು
ಅದಕ್ಕೋಸ್ಕರವಾಗಿ ನಾವೇನೇ ಒಂದು ಕೆಲಸವನ್ನು ಮಾಡಬೇಕಾದ್ರೆ ನಮ್ಮ ಮನಸ್ಸಿಗೆ ಆ ಮನಸ್ಸಿನಲ್ಲಿ ಒಂದು ಒಳ್ಳೆ ಜ್ಞಾನ, ಒಳ್ಳೆ ಸಂಪತ್ತು ಬರಬೇಕು ಅಂತ ಹೇಳಿದ್ರೆ ಆ ರಾಯರೇ ಒಂದು ಅನುಗ್ರಹ. ಅದರಲ್ಲೂ ವಿಶೇಷವಾಗಿ ಏನಪ್ಪಾ ಅಂತಂದ್ರೆ ರುದ್ರದೇವರು, ಆ ರುದ್ರದೇವರ ಅನುಗ್ರಹ, ಮನಸ್ಸಿಗೆ ಅಭಿಮಾನಿ ದೇವತೆ ಆಗಿರ್ತಕ್ಕಂಥ ರುದ್ರದೇವರು ನಮಗೆ ಅನುಗ್ರಹ ಮಾಡಬೇಕು.
ಹ್ಮ್
ಆ ಅನುಗ್ರಹ ಮಾಡಿದಾಗ ವಿಶೇಷವಾಗಿ ಎಲ್ಲ ರೀತಿ ಆಗುತ್ತೆ. ನೀವು ಅಕಸ್ಮಾತ್ ಹಂಗೆ ಮುಟ್ಟು ಏ ಏನಾಗುತ್ತೆ ಮಾಡ್ತೀನಿ ಏನಾಗ್ಬಿಡುತ್ತೆ ನೋಡೋಣ ಅಂತ ನೀವು ಮಾಡಿದ್ರೆ ಎಲ್ಲೋ ಒಂಚೂರು ತೊಂದರೆ ಆಗ್ತಾ ಭಾಗ್ಯ ಆಗುತ್ತೆ. ಅವಾಗ ನೀವು ಯಾರೋ ಶಾಸ್ತ್ರಿಗಳ ಹತ್ರ ಹೋಗೋದು, ಅಲ್ಲಿ ಟಿ ವಿಲಿ ಯಾರೋ ಮಾತಾಡಿದ್ರು ಅವ್ರ ಹತ್ರ ಹೋಗೋದು, ಹಿಂಗೆ ಮಾಡ್ಬೇಕು ಹಂಗೆ ಮಾಡ್ಬೇಕು, ಹೋಮ ಮಾಡಿಸು ಅದು ಮಾಡಿಸು, ಬರೀ ಇದೇ ಕಚೇರಿ ಬೇಕದು.
ಹೌದು
ನಮ್ಮ ಮನಸ್ಸಿಗೆ ಬೇಡ ಅಂದಮೇಲೆ ಬಿಟ್ಬಿಡ್ಬೇಕು ಅದನ್ನು, ಆ ತಪ್ಪದು ಅಂತ. ಮೂರು ದಿನಗಳ ಐದು ದಿನಗಳ ಬಿಡಕ್ಕೆ ಏನು ಅವಶ್ಯಕತೆ ಏನಿಲ್ಲ. ಅದರಿಂದ ಆ ಗ್ರಂಥವನ್ನ ಇಟ್ಕೊಂಡು ಪೂಜೆ ಮಾಡಿದಾಗ ಆ ಗ್ರಂಥದಲ್ಲಿ ರಾಯರೇ ಇರೋದ್ರಿಂದ ಆ ರಾಯರ ವಿಶೇಷವಾಗಿ ಬರೆದಿರ್ತಕ್ಕಂಥ ಗ್ರಂಥ ಪರಿಮಳ ಗ್ರಂಥ. ಆ ಪರಿಮಳಾಚಾರ್ಯರೇ ಅಂತಲೇ ಹೆಸರು ಅವ್ರಿಗೆ. ರಾಯರ ಗ್ರಂಥವನ್ನು ಬರೆದ್ರಲ್ಲ, ಪರಿಮಳಾಚಾರ್ಯರೇ ಅಂತ ಹೆಸರು ಅವ್ರಿಗೆ. ರಾಯರ ಹತ್ರ ಹೋಗ್ಬಿಟ್ಟು ರಾಯರೇ ಅಂತ ಬರಲ್ಲಂತವ್ರು, ಪರಿಮಳ ವಿಶೇಷವಾಗಿ. ಯಾಕಂದ್ರೆ ಪರಿಮಳ ಅಂದ್ರೆ ಗಂಧ, ಸುಗಂಧ, ವಾಸನೆ ಅದು.
ಹೌದು
ಅದಕ್ಕೋಸ್ಕರ ಮಹಾಲಕ್ಷ್ಮೀ ದೇವಿ ಕೇಳ್ತಾಳಂತೆ ನಾರಾಯಣನ, ಈ ಸುಗಂಧನ ವಾಸನೆ ಬರ್ಬೇಕಲ್ಲ, ಹೇಗೆ ಬರುತ್ತೆ ಸುಗಂಧನ ವಾಸನೆ ಅಂತ ಹೇಳಿದ್ರೆ, ಇಂದಿನ ನಮ್ಮ ಮಳೆ ಬಿಸಿಲು ಜಾಸ್ತಿ ಇರುತ್ತೆ, ಆ ಬಿಸಿಲು ಬಂದಾಗ ಒಂದು ಮಳೆ ಹನಿ ಬೀಳ್ತಾ ಇರುತ್ತೆ ನಮ್ಗೆ.
ಹ್ಮ್
ಆ ಹನಿ ಬಿದ್ದಾಗ ಆ ಬಿಸಿಲಿಗೆ, ಆ ಕಾವಿಗೆ ಆ ವಾಸನೆ ಬರುತ್ತೆ ನೋಡ್ರಿ, ಆ ಮಣ್ಣಿನ ವಾಸನೆ, ಆ ಸುಗಂಧ ಅಂತಾರೆ ಅದಕ್ಕೆ.
ಹೌದು ಹಾ
ಅಂತ ಸುಗಂಧ ಇದು ಸಿಗತ್ತೆ ಅಲ್ಲ. ಅದಕ್ಕೋಸ್ಕರ ಅಂತ ಸುಗಂಧ, ಅಂತ ಸುಗಂಧ ವಾಸನೆ ಬರ್ತಕ್ಕಂಥದ್ದಂತ ಪರಿಮಳ ಗ್ರಂಥ.
ಹ್ಮ್
ಆ ಪರಿಮಳ ಗ್ರಂಥ ಹೇಗಿರುತ್ತೆ ಅಂದ್ರೆ ಅದ್ಭುತವಾಗಿರುತ್ತಂತೆ. ಅದ್ಭುತ, ಆ ಗ್ರಂಥನೇ ಅದ್ಭುತ, ಅಂತ ಪರಿಮಳನೇ ಅದ್ಭುತ, ಅಂತ ಗುರುಗಳೇ ಅದ್ಭುತ. ಅಂತ ಗುರುಗಳು ನಮ್ಮ ಮನೆಗೆ ಬಂದಿದ್ದಾರೆ ಅಂತ ಹೇಳಿದ್ರೆ ಯಾವ ರೀತಿ ನೋಡ್ಕೊಬೇಕು ಹೇಳಿ ನಾವು? ಯಾಕೆ ಅಂದ್ರೆ ತೊಂಬತ್ತು ವರ್ಷದ ತಾತ ನಿಮ್ಮ ಮನೆಗೆ ಬಂದು ಕೂತ್ಕೊಂಡಾಗ ಅವ್ರು ಬಂದು ನಿಮ್ಗೆ ಏನೇನ್ ಬೇಕು ಎಲ್ಲ ನಾನು ಮಾಡ್ತೀನಪ್ಪ ಅಂದಾಗ ಅವ್ರು ಯಾವ ರೀತಿ ನೋಡ್ಕೊಬೇಕು ನಾವು?
ಸಾಕ್ಷಾತ್ ಅವ್ರು. ಹ್ಮ್
ಒಳ್ಳೆ ಮಕ್ಕಳು, ಇನ್ ಚಿಕ್ಕ ಮಕ್ಕಳು ಇರ್ತಾರಲ್ಲ, ಆ ರೀತಿ ನೋಡ್ಕೊಂಡಾಗ ಅವ್ರು ವಿಶೇಷವಾಗಿ ನನ್ನ ಮೊಮ್ಮಗ ಚೆನ್ನಾಗಿ ನೋಡ್ಕೊಂಡಪ್ಪ, ಮಾಡದ್ನಪ್ಪ ಅಂತ ಅವ್ರಿಗೂ ಒಂದು ಸಂತೋಷ ಪಡ್ತಾರೆ. ಅದೇ ರೀತಿಯಾಗಿ ಅಂತ ಆ ಗ್ರಂಥವನ್ನ ತೆಗೆದುಕೊಂಡು ಹೋದಾಗ ಆ ಗ್ರಂಥಕ್ಕೆ ಒಳ್ಳೆ ಒಂದು ಜ್ಞಾನ ಸಂಪತ್ತು ಬರಬೇಕು ನಮಗೆ. ಆ ಜ್ಞಾನ ಸಂಪತ್ತೇ ವಿಶೇಷ.
ಹ್ಮ್
ಅದಕ್ಕೆ ದಾಸರು ಹೇಳ್ತಾರೆ, ಅಜ್ಞಾನ ನಿರ್ವಿಚ್ಛೇದಂ ಬುದ್ಧಿ ಸಂಪತ್ಪ್ರದಾಯಕಂ ವಿಜ್ಞಾನ ವಿಮಲಂ ಶಾಂತಂ ವಿಜಯಾರ್ಥಂ ಗುರುಂಪತಿ ಅಂತ ಜ್ಞಾನಿಗಳು ಬರಬೇಕಾದ್ರೆ ಅಂತ ಗುರುಗಳ ಒಂದು ಸ್ಮರಣೆ, ಆ ಗುರುಗಳ ಅನುಗ್ರಹ ನಮಗಿರಬೇಕು.
ಹೌದು
ಅದಕ್ಕೆ ಏನಾಗುತ್ತೆ ಅಂತ ಹೇಳಿದ್ರೆ, ನಾವೇನೇ ಮಾಡಿದಾಗ ದುಷ್ಟಶಕ್ತಿಗಳು ಬಂದ್ಬಿಡುತ್ತೆ ನಮ್ಮನೆಗೆ.
ಹೌದು
ಆ ದುಷ್ಟಶಕ್ತಿಗಳೆಲ್ಲ ಹೋಗ್ಬೇಕಾದ್ರೆ ನಾವು ಒಳ್ಳೆ ರೀತಿಯಲ್ಲಿ ಮಾಡಿದಾಗ ಒಳ್ಳೇದೇ ಬರ್ತಾ ಇರುತ್ತೆ. ಅದಕ್ಕೆ ಒಬ್ರು ನಾಲ್ಕು ಜನ ಕೆಟ್ಟವ್ರು ಇರ್ತಾರಂತೆ, ಇಬ್ರು ಒಳ್ಳೆಯವ್ರು ಇರ್ತಾರಂತೆ. ಆ ಒಳ್ಳೆಯವರು ನಾಲ್ಕು ಜನದ ಹತ್ರ ಹೋದಾಗ ಕೆಟ್ಟವ್ರು ಆಗ್ಬಿಡ್ತಾರೆ ಅವರು.
ಹೌದು
ನಾಲ್ಕು ಜನ ಒಳ್ಳೆಯವರು ಇದ್ದು ಒಬ್ಬ ಒಳ್ಳೆ ಕೆಟ್ಟವನು ಹೋದಾಗ ಅವನು ಒಳ್ಳೆಯವನಾಗ್ತಾನೆ.
ಅವನು ಒಳ್ಳೆಯವನು.
ಅದರಲ್ಲಿ ಅಷ್ಟೇ ವ್ಯತ್ಯಾಸ. ಅದಕ್ಕೋಸ್ಕರವಾಗಿ ಈ ಗ್ರಂಥವನ್ನು ಇಟ್ಕೊಂಡಾಗ ಆ ಗ್ರಂಥದ ಒಂದು ವಾಸನೆ, ಗ್ರಂಥದ ಒಂದು ಪರಿಮಳ, ಅಂತಹ ಗುರುಗಳು ನಮ್ಮ ಮನೆಗೆ ಬಂದಿದ್ದಾರೆ ಅಂತೇಳಿ ಭಕ್ತಿಯಿಂದ ಶ್ರದ್ಧೆಯಿಂದ ನಮ್ಮ ಮನೆಗೆ ರಾಯರು ಇದ್ದಾರೆ ಅಂದ್ರೆ ಭಕ್ತಿಯಿಂದ ನಾವು ಎದೆ ತಟ್ಕೊಂಡು ಹೇಳ್ಬೋದು, ನಮ್ಮ ಗುರುಗಳು ಇದಾರ್ರಿ, ನಮ್ಗೆ ಒಳ್ಳೇದು ಮಾಡ್ತಾರೆ ಅಂದ್ರೆ ಮಾಡೇ ಮಾಡ್ತಾರೆ. ಅಂತಹ ಗುರುಗಳು, ಅಂತಹ ಗುರುಗಳ ಒಂದು ಸ್ಮರಣೆ, ಆ ಗುರುಗಳ ಅನುಗ್ರಹ ಎಲ್ಲರಿಗೂ ಆಗ್ಲಿ. ಎಂಥ ಭಕ್ತ Rayarabhaktha ಚಾನಲ್ ನೋಡ್ತಕ್ಕಂಥವ್ರಿಗೆ ಏನೇ ಒಂದು ಕಷ್ಟಗಳಿದ್ರು ನಮ್ಮ ಮಧು ಅವರಿಗೆ ಪ್ರಶ್ನೆ ಮಾಡಿ, ಏನೇ ಒಂದು ಪ್ರಶ್ನೆ ಮಾಡಿ, ಆ ಮಾಡ್ತಕ್ಕಂಥ ಪ್ರಶ್ನೆಯಲ್ಲಿ ಏನಿದ್ರು ಅದಕ್ಕೆ ಉತ್ತರ ಕೊಡ್ತಕ್ಕಂಥ ನಮ್ಮ ಗುರುಗಳು, ನಮ್ಮ ರಾಯರು, ನಿಮ್ಮ ಗುರುಗಳು, ನಿಮ್ಮ ರಾಯರು ಎಲ್ಲವನ್ನು ತಿಳಿಸ್ತಾರೆ. ಅದರಲ್ಲಿ ಏನೇ ಒಂದು ಕಷ್ಟಗಳಿದ್ರು ಅದು ಪರಿಹಾರ ಮಾಡ್ಕೊಂಬೋದಷ್ಟೇ, ಇನ್ನೇನೂ ಇರಲ್ಲ. ಆಮೇಲೆ ನೀವು ಒಂದು ಏನೇ ಒಂದು ಪೂಜೆ ಮಾಡಬೇಕಾದ್ರೆ ಹೆಣ್ಣು ಮಕ್ಕಳು ಎರಡು ದಿವಸಗಳು ಮಾತ್ರ ತಲೆಗೆ ಸ್ನಾನವನ್ನು ಮಾಡಬೇಕು. ಪ್ರತಿದಿನ ಸ್ನಾ ತಲೆಗೆ ಸ್ನಾನ ಮಾಡಿ ಮಾಡೋದ್ರಲ್ಲಿ ಅರ್ಥ ಇರಲ್ಲ. ನೀವು ಸ್ನಾನ ಮಾಡಿ ತಲೆಗೆ, ಆದರೆ ನೀವು ಸಂಕಲ್ಪಪೂರ್ವವಾಗಿ ಮಾಡಿದಾಗ ಮೂರು ದಿನಗಳ ಕಾಲ ಮಾಡ್ತೀನಿ ಅಂದಾಗ ಆ ಮೂರು ದಿವಸಗಳು ಹತ್ತು ದಿವಸಗಳು ತಲೆಗೆ ಸ್ನಾನವನ್ನು ಮಾಡಿ ತಲೆಯನ್ನು ಒರೆಸಿಕೊಂಡು ಆ ನೀರು ಕೆಳಗಡೆ ಭೂಮಿ ಮೇಲೆ ಬೀಳ್ಕೊಡೋದು. ತಲೆಯ ಕೂದಲು ಭೂಮಿ ಬಿದ್ದರೆ ರಾಕ್ಷಸ ಹುಟ್ಬಿಡ್ತಾರೆ.
ಹೌದು.
ಅದಕ್ಕೋಸ್ಕರವಾಗಿ ತಲೆಯನ್ನು ಒರೆಸಿ, ಆ ತಲೆಯನ್ನು ಒರೆಸಿ ಆಮೇಲೆ ನೀವು ನಮಸ್ಕಾರ ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡಬೇಕು. ಆ ಪ್ರದಕ್ಷಿಣೆ ನಮಸ್ಕಾರ ಹಾಕಿನ ಮುಂಚೆ ನೀವೇನು ಮಾಡ್ಬೇಕಪ್ಪ ಅಂದ್ರೆ, ರಾಯರ ಸೇವೆ ಹೆಣ್ಮಕ್ಳು ಮಾಡ್ಬೇಕಾದ್ರೆ ನಮ್ಮ ಮನೆಯಲ್ಲಿರ್ತಕ್ಕಂಥ ತುಳಸಿ ಗಿಡವ, ಆ ತುಳಸಿ ಗಿಡಕ್ಕೆ ಮನೆ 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 ಮುಂದೆ ನೀರು ಹಾಕಿ ರಂಗೋಲಿ ಹಾಕಿ ಆ ತುಳಸಿ ಗಿಡಕ್ಕೆ ಪೂಜೆಯನ್ನು ಮಾಡಿಕೊಂಡು ಬಂದು ತದನಂತರ ಆ ರಾಯರ ಗ್ರಂಥವನ್ನು ಇಟ್ಟು ಮನೆಯಲ್ಲಿ ನಮಸ್ಕಾರವನ್ನು ಹಾಕಿದಾಗ ಆ ಗುರುಗಳು ಹೆಂಗ್ ಒಲಿತಾರೆ ಹೇಳ್ರಿ ನಮ್ಮನ್ನ, ಬಹಳ ಅದ್ಭುತವಾಗಿ ಬೇಗ ಒಲಿದು ಬಿಡ್ತಾರಂತಾರೆ.
ಹೌದು.
ಬಾರೋ ಬೇಗ ಬಾರೋ ನೀಲ ಮೇಘ ವರ್ಣ, ಬಾರೋ ಬೇಗ ಬಾರೋ ವೇದಾಪುರ ಚನ್ನ ಅಂತ ಗುರುಗಳು ವಿಶೇಷವಾಗಿ ಬಂದ್ಬಿಡ್ತಕ್ಕಂಥ ಭಾಗ್ಯ ಸಿಗುತ್ತೆ ನಮಗೆ. ಅಂತ ಗುರುಗಳ ಅನುಗ್ರಹ ನಿಮ್ಮೆಲ್ಲರಿಗೂ ಆಗಲಿ, ನಿಮ್ಮೆಲ್ಲರಿಗೂ ಆರೋಗ್ಯವನ್ನ, ಭಾಗ್ಯವನ್ನ, ಧನಧಾನ್ಯಗಳನ್ನು ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತೇಳಿ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಗುರುಗಳಾಗಿರ್ತಕ್ಕಂಥ ಇಂಥ ಕ್ಷೇತ್ರದಲ್ಲಿರ್ತಕ್ಕಂಥ ಜ್ವಾಲಾ ಭವರೋಗ ವೈದ್ಯ ಲಕ್ಷ್ಮೀ ನರಸಿಂಹದೇವರು, ಮುಖ್ಯಪ್ರಾಣ ದೇವರು, ಮಂತ್ರಾಲಯ ಪ್ರಭು ರಾಘವೇಂದ್ರ ತೀರ್ಥರು ಸಂಪೂರ್ಣವಾಗಿ ಎಲ್ಲರಿಗೂ ಅನುಗ್ರಹ ಮಾಡಲಿ ಅಂತೇಳಿ ಈ ದಿವಸ ನರಸಿಂಹ ಜಯಂತಿ, ನರಸಿಂಹದೇವರ ವಿಶೇಷವಾಗಿ ನರಸಿಂಹೋ ಅಖಿಲಾಜ್ಞಾನ ಮತದ್ವಾಂತ ದಿವಾಕರ ಜಯತಿ ಅಮಿತ ಸುಜ್ಞಾನ ಸುಖವನ್ನ ಶಕ್ತಿಯನ್ನ ಕೊಟ್ಟು ಆ ಭಗವಂತ ಎಲ್ಲರಿಗೂ ಕಾಪಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಹಂಸನಾಮಕ ಪಕ್ಷಿ ವಿಶೇಷವಾಗಿ ಏನಪ್ಪ ತಗೊಳತ್ತೆ ಅಂತ ಹೇಳಿದ್ರೆ ಬರೀ ಹಾಲನ್ನು ತಗೊಂಡು ಆ ನೀರನ್ನು ಬಿಡ್ತಕ್ಕಂಥದ್ದಾಗತ್ತೆ. ಅದೇ ರೀತಿಯಾಗಿ ನಮ್ಮಲ್ಲಿರ್ತಕ್ಕಂಥ ಯಾವುದು ಒಳ್ಳೆ ಗುಣ ಒಳ್ಳೆ ಗುಣಗಳನ್ನು ತೆಗೆದುಕೊಳ್ಳಿ, ಕೆಟ್ಟ ಗುಣಗಳನ್ನು ಬಿಡಿ. ನಮ್ಮಲ್ಲಿ ಏನೋ ತೊಂದರೆ ಇದ್ದರೆ ನಮ್ಮಲ್ಲಿ ಫೋನ್ ಮಾಡಿ ತಿಳಿಸಿ, ನಿಮ್ಗೆಲ್ಲರಿಗೂ ಅನುಗ್ರಹ ಮಾಡ್ತಕ್ಕಂಥವ್ರು ನಿಮ್ಮೆಲ್ಲರ ಅನುಗ್ರಹ, ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಮೇಲೆ ಯಾವಾಗಲೂ ಇರಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ನಮಗೆ ಮತ್ತೆ ನಮ್ಮ ಮಧುವರಿಗೆ ವಿಶೇಷವಾಗಿ ಅನುಗ್ರಹ ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದೂರ್ವಾದಿಧ್ವಾಂತರವೇ ವೈಷ್ಣವೇಂದ್ರೇ ವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳವೇ. ಇಂತಹ ಗುರುಗಳ ಸೇವೆಯನ್ನು ಮಾಡ್ತಕ್ಕಂಥ ಭಾಗ್ಯ ಎಲ್ಲರಿಗೂ ಸಿಗಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ನಿಮ್ಮನೇಲಿ ಏನೇ ತೊಂದರೆಗಳಿದ್ರು, ಯಾವುದೇ ಕಷ್ಟಗಳಿದ್ರು ಎಲ್ಲ ರಾಯರು ಅನುಗ್ರಹ ಮಾಡ್ತಾರೆ. ಜಮೀನು ವ್ಯವಹಾರ ಆಗ್ಬೋದು, ಮನೆಯಲ್ಲಿ ಮನೆಯಲ್ಲಿ ಗಂಡ ಹೆಂಡತಿ ಸಮಸ್ಯೆ ಇರ್ಬೋದು, ಮಕ್ಕಳ ಸಮಸ್ಯೆ ಇರ್ಬೋದು, ವಿದ್ಯಾ ಸಮಸ್ಯೆ ಇರ್ಬೋದು, ಮಕ್ಕಳಿಗೆ ವಿದ್ಯಾ ಬಲ್ ವಿದ್ಯಾ ಬುದ್ಧಿ ಬರದೇ ಇರ್ತಕ್ಕಂಥವ್ರಾಗಿರ್ಬೋದು, ಬೇರೆ ಬೇರೆ ಏನೇ ಸಮಸ್ಯೆಗಳಿದ್ರು ಮದುವೆ ಆಗದೆ ಇರ್ತಕ್ಕಂಥವ್ರಿಗೆ ಮದುವೆ ಆಗ್ತಕ್ಕಂಥನೂ ಭಾಗ್ಯ ಇರುತ್ತೆ, ಸಂತಾನ ಆಗೇ ಇರ್ತಕ್ಕಂಥವ್ರಿಗೆ ಸಂತಾನ ಆಗ್ತಕ್ಕಂಥ ಭಾಗ್ಯ ಬರಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ಎಲ್ಲರಿಗೂ ಹೇಳೋದಿಷ್ಟೇನೆ, ರಾಯರ ಒಂದು ಸ್ಮರಣೆ ಮಾಡಿ, ರಾಯರ ಅನುಗ್ರಹ ಹತ್ರ ಹೋಗಿ, ರಾಯರ ಹತ್ರ ಹೋಗಿ.
ಆರೋಗ್ಯ.
ಯಾಕೆಂದ್ರೆ ಬಿಡಬೇಡಿ, ಬಿಟ್ಟು ಕೆಳಬೇಡಿ. ಮಧ್ವ ಮತದ ಸಿದ್ಧಾಂತದ ಪದ್ಧತಿ ಬಿಡಬೇಡಿ, ಬಿಟ್ಟು ಕೆಳಬೇಡಿ. ಘೋರ ಯಮನ ಭವ ದೂರ ಓಡಿಸುವ ಮುರಾರಿಯ ಚರಣವ ತಿಳಿಸುವ ಮಾರ್ಗವ ಬಿಡಬೇಡಿ, ಬಿಟ್ಟು ಕೆಡಬೇಡಿ ಅಂತೇಳಿ ಭಗವಂತನಲ್ಲಿ ಭಗವಂತನ ರಾಯರ ನಂಬಿ, ಗುರುಗಳ ನಂಬಿ. ನಮ್ಮ ಮನುಷ್ಯರು ನಂಬದೆ ಕೆಟ್ಟೋಗ್ತೀರಿ ನಾವು. ಗುರುಗಳನ್ನು ನಂಬಿದಾಗ ಆ ಗುರುಗಳು ಸಂಪೂರ್ಣವಾಗಿ ಅನುಗ್ರಹವನ್ನು ಮಾಡ್ತಕ್ಕಂಥವ್ರಾಗ್ತಾರೆ. ಇಂದಿನ ದಿನ ಶುಭ ದಿನ, ಇಂದಿನ ಗಳಿಗೆ ಶುಭ ಗಳಿಗೆ, ಇಂದಿನ ವಾರ ಶುಭವಾರ, ಇಂದಿನ ಯೋಗ ಶುಭ ಯೋಗ, ಇಂದಿನ ಕರ್ಣ ಶುಭ ಕರ್ಣ, ಇಂದು ಪುರಂದರ ವಿಠಲರಾಯನ ನೆಲೆದಾ ದಿನವೇ ಶುಭ ದಿನವು. ಭಗವಂತನೆಲ್ಲರಿಗೂ ಅನುಗ್ರಹ ಮಾಡಲಿ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡ್ತಾ, ನಮ್ಮ ಮಧು ಅವರಿಗೆ ವಿಶೇಷವಾಗಿ ಅನುಗ್ರಹ ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಇನ್ನ ಯಾವುದೇ ಸಮಸ್ಯೆಗಳಿದ್ರು ಮಧುವರ ಹತ್ರ ತಿಳಿಸಿ, ನಮ್ಮಲ್ಲಿ ಬರ್ತಾರೆ, ಮಾತಾಡ್ತಾರೆ, ನಿಮ್ಮೆಲ್ಲರಿಗೂ ಅನುಗ್ರಹ ಆಗಲಿ. ಸರ್ವಂ ಕೃಷ್ಣಾರ್ಪಣಮಸ್ತು. ಮಾತಾಡ್ತಾರೆ.
ಇನ್ನು ನಿಮ್ಮಲ್ಲಿರುವಂತಹ ಹಲವಾರು ಪ್ರಶ್ನೆಗಳಿಗೆ ಆ ನಿಮ್ಮ ಸೇವೆಗೆ ನಾವು ಸದಾ ಸಿದ್ಧರಿರ್ತೇವೆ. ಯಾಕಂದ್ರೆ ರಾಯರ ಸೇವೆನೂ ಮಾಡಬೇಕು, ರಾಯರ ಭಕ್ತರ ಸೇವೆ ಕೂಡ ನಾವು ಮಾಡಬೇಕು. ಕಾರಣ ರಾಯರು ಸೇವೆ ಮಾಡಿದಾಗ ರಾಯರ ಭಕ್ತರ ಸೇವೆ ಕೂಡ ನಾವು ಮಾಡುವಂತಹ ಇಚ್ಛೆಯನ್ನು ಹೊಂದಿದ್ದೇವೆ. ಹಾಗೆಯೇ ನಿಮ್ಮಲ್ಲಿರುವಂತಹ ಅನುಮಾನಗಳು ಹಾಗೂ ಪ್ರಶ್ನೆಗಳಿಗೆ ಸದಾ ನಾವು ಉತ್ತರ ಕೊಡಲಿಕ್ಕೆ ಸಿದ್ಧರಾಗಿರ್ತೇವೆ. ನೀವು ಅದನ್ನ ಕಮೆಂಟ್ ಕೊಡುವ ಮೂಲಕ ಅಕಸ್ಮಾತ್ ನಿಮಗೇನಾದರೂ ಸಮಸ್ಯೆಗಳೇ ಇಲ್ವಾ, ಪ್ರಶ್ನೆಗಳು ಇಲ್ವಾ, ಬಿಡಿ. ಆದ್ರೆ ಶ್ರೀ ರಾಘವೇಂದ್ರಾಯ ನಮಃ ಅಂತ ಕಮೆಂಟ್ ಆಡುವ ಮೂಲಕ ರಾಘವೇಂದ್ರ ಹೃದಯನ್ನ ತಲುಪುವಂತಹ ಒಂದು ಆ ಇದನ್ನ ತಗೊಳ್ಳಿ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶ್ರೀ ಗುರು ರಾಘವೇಂದ್ರಾಯ ನಮಃ.
ಶ್ರೀ ರಾಘವೇಂದ್ರ ಸ್ವಾಮಿ ಮಠದ ದರ್ಶನ ಸಂಕಲ್ಪದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ Rayarabhaktha ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel.
ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.